ಲೇ ವಾಸು, ಅಲ್ಲ ಕಣೋ, ನಾನ್ ನಿನಗೆ ಎಷ್ಟು ಸತಿ ಹೇಳಿದೀನಿ ಮಾಡು ಮಾಡು ಅಂತ, ಎಲ್ಲ ಮಾಡ್ದೆ ನೀನು?
ಓ ಸರನಾ, ಮುಂದಿನ ವಾರ ಕೇಡಂ ಚಿನ್ನ ಬರುತ್ತೆ, ಮಾಡಾಕ್ತೀನಿ ಬಿಡು.
ಆ ಮಾಡಾಕ್ತೀಯ? ಅವತ್ತು ನೇತಾಡ್ತಿದ್ದೆ, ಇವತ್ತು ನೇತಾಡ್ತಾ ಇದೀಯಾ?
ಇಲ್ಲ,
ಇನ್ನೇನ್ ಅದ್ ಏನ್ ಮಾಡ ಹಾಕಿಯೋ ಕಾಣೆ. ಅಲ್ಲ ಕಣೋ, ಮಾಡೋ ತಾಕತ್ತಿದ್ರೆ ನನ್ ಕೈಲಿ ಮಾಡಕ್ಕಾಗತ್ತೆ ಅಂತ ಒಪ್ಕೋಬೇಕು, ಇಲ್ಲ ಅಂತಂದ್ರೆ ನಮ್ ಪಾಡಿ ನಮ್ಮನ್ ಬಿಟ್ಬಿಡ್ಬೇಕು. ಬಾಗ್ಲಿಲಿ ಗಂಡಸ್ರಿಗೇನ್ ಕಮ್ಮಿನ? ಯಾರಿಗಾದ್ರೂ ಏನ್ ಮಾಡಿಸ್ಕೊತಿದ್ವಪ್ಪ ನಾವು?
ಯಾಕೆಂದ್ರೆ ನಿನ್ನಂತ ರಸ್ಪುರಿ ಮಾವಿನ ಹಣ್ಣನ್ನ ಮಾಡ್ಕೊ ನಾನು ಮಾಡ್ಕೊಳ್ಳಲೇಬೇಕು. ಯಾಕೆಂದ್ರೆ ಆ ದೇವರು ನಿನ್ಗೆ ಅಂದ ಚಂದ ಎಲ್ಲನೂ ಕೊಟ್ಟ.
ಹಾ,
ನಮ್ಮಂತ ಹುಡುಗರಿಗೆಲ್ಲ ನಿದ್ದೆಗೆಡುತ್ತೆ ಗೊತ್ತಾ?
ನಿನಗೆ ಮಾತ್ರ ಎಣ್ಣೆ ಹೊಡಿಯೋದಿಟ್ಟ. ಆ ಸರಿ ಹೋಯ್ತು. ಅಲ್ಲ ಕಣೋ, ನನ್ನ ಹತ್ರ ಬಂದು ಹೇಳ್ತಾ ಇದೆಯಲ್ಲ, ಮಾತಾಡೋ, ಈ ಕಡೆ ಮಾತಾಡು ನನ್ ಮುದ್ದಿನ ರಾಜ.
ಏನು ನನ್ನ ಮುದ್ದಿನ ರಾಜ ಅಂದ್ರೆ ನನ್ನ ರಾಣಿ, ನಿನಗೋಸ್ಕರ ನಾನು ಏನು ಬೇಕಾದ್ರೂ ತ್ಯಾಗ ಮಾಡುತ್ತೇನೆ.
ಹಾ, ಇನ್ನೇನ್ ಮಾಡ್ಲಪ್ಪ ಹಂಗೆ ಬರ್ದವ್ರಲ್ಲಿ? ಹಾ,
ನೀನು ಮಾತ್ರ ಯಾವಾಗಲೂ ನನ್ನ ಜೊತೆ ಜೊತೆಗೆ ಇರಬೇಕು ಅಷ್ಟೇ.
ಎಲ್ಲ ಸುಂಡ್ಕ ಹೋಗದೆ ಏನು ಅಂತ ತ್ಯಾಗ ಮಾಡಿಯಪ್ಪ ನೀನು. ಲೋ,
ಹಾಗನ್ನ ಬೇಡ ನನ್ನ ಮಿಂಚುಳ್ಳಿ ಚೆಲುವೆ, ನನ್ನದು ಮೇಲೆ ಎಷ್ಟು ಚೆನ್ನಾಗಿದೆಯೋ ಒಳಗೂ ಅಷ್ಟೇ ಚೆನ್ನಾಗಿದೆ, ಅದರಲ್ಲಿ ಡೌಟೇ ಬೇಡ.
ಹಂಗಂತ ನೀನೇ ಅನ್ಕೋಬೇಕು, ನಿನ್ ಬಾಡಿ ನೋಡಿದ್ರು ಗೊತ್ತಾಗದೆ ನಂಗೆ. ಲೋ, ನಾನ್ ಹೇಳಿದ್ದು ನಿನ್ ವ್ಯವಹಾರದ ಬಗ್ಗೆ ಕಣೋ. ಭಗವಂತ ನಿಂಗೇನ್ ಪೆಸಲಂಗ್ ಮಾಡಕ್ ಕಳ್ಸೋನ? ಎಲ್ಲಾರ್ಗ ಏನದ ಅದೇ ಇರೋದು.
ಯಾವರ ಬಗ್ಗೆ ತಲೆ ಕೆಡಿ
ನಾನ್ ಹೇಳ್ತಾ ಯೋ ಇರೋ, ಯಾಕೋ ಪುಣ್ಯಾತ್ಮ ಇರ್ಲ, ನಿಮ್ಮವ್ವ ಏನ್ ಒಂದೇ ಉಸಿರಿಗೆ ಎತ್ಬಿಟ್ಟವಳ ನಿನ್ನ. ನಾನ್ ಹೇಳ್ತಾ ಇರೋದು ನಿನ್ ವ್ಯವಹಾರದ ಬಗ್ಗೆ, ನಿನ್ ಜೊತೆ ಬರೋ ಗಿರಾಕಿಗಳನ್ನ ಅದ್ ಹೇಗ್ ನೋಡ್ಕೋತೀಯ ಅಂತ ಕೇಳ್ದೆ.
ಯಾವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ನನ್ನ ಮುದ್ದಿನ ಸಿಂಗಾರಿ.
ಹಾ
ನಾನು ಅಲ್ಲಿ ನನ್ನ ಜೊತೆ ಮಾಡಿಸಿಕೊಂಡು ಓದುವರೆಲ್ಲ ಬರುವಂತೆ ಇಟ್ಕೊಂಡಿದ್ದೀನಿ ಗೊತ್ತಾ?
ಹಾ, ಅದಕ್ಕೆ ಕೆನ್ನೆಲ್ಲ ಒಳಗೊಂಟೋಗವೇನು. ಈಗ ನನ್ನನ್ನೇ ಸುತ್ತಿಸ್ತಾ ಇಲ್ವಾ ನೀನು? ಏನನ್ನು ಮಾಡಿಸ್ಕೊಡ್ದೆ ಹಂಗೆ ಕೊಟ್ಟೊಂದ್ ಕೋಡಂಗಿ ಈಸ್ಕೊಂಡವನ್ ವೀರಭದ್ರ ಅನ್ನಂಗೆ ಅವರನ್ನು ಇದೇ ತರ ಏನು ವ್ಯವಹಾರ ಮಾಡಿಸ್ಕೊಳ್ದಲೆ ಸುತ್ತಿಸ್ತಾ ಇದೀಯಾ ಅಂತ ಕಾಣಿಸುತ್ತೆ. ಅದಕ್ಕೆ ನೀನು ನುಡಿಕೊಂಡ್ ನುಡಿಕೊಂಡ್ ಬರ್ತಾರ ಅವರು.
ಹಾಗೆಲ್ಲ ಮಿಂಚು, ನಾನು ಹೇಳಿದ್ದು ಇರುದಕ್ಕೆ ಮಾತನಾಡಿದ್ರೆ ನಿನ್ಗೆ ಉಂಡ ಇಟ್ಟು ಕರ್ಗೋದಿಲ್ಲ ಅಂತ ಕಾಣುತ್ತೆ.
ಹ್ಮ್ ಕರ್ಗಲ್ಲ ಕರ್ಗಲ್ಲ,
ಈ ವಾಸು ಕೊಟ್ಟ ಮಾತಿಗೆ ಯಾವತ್ತು ತಪ್ಪೋದಿಲ್ಲ. ನಿನ್ ಕತ್ಗ ಸರ ಹಾಕೇ ಹಾಕ್ತೀನಿ ಬಿಡು.
ಅದೇನಾಗ್ತೀಯೋ ಅದೇನ್ ಕತಿಯೋ, ಬರೀ ಹಿಂಗಂತಾನೆ ಇದೀಯ. ಸರಿ,
ನೀನು ನನ್ನ ಮುದ್ದಿನ ಅರಗಿಣಿ, ನಿನ್ನ ಆಸೆಯನ್ನ ಖಂಡಿತ ಈಡೇರಿಸ್ತೀನಿ.
ಹಾ, ನಿಜವಾಗ್ಲು?
ಈಗ ನನಗೆ ಒಂದು ಸ್ಟೆಪ್ ಹಾಕ್ತೀಯಾ?
ಹಾ, ಬ್ಯಾಡ ಅಂದ್ರೆ ಬುಟ್ಟಿಯಾ ಆಕನ ಬಿಡು ಅತ್ತಾಗ ಓಲಿ ಅತ್ತಾಗೆ.